ನಮಸ್ತೆ. ಇಂದು ಬಾಳೆ ಗಿಡದಲ್ಲಿ ಸಾಕಷ್ಟು ಗೊನೆಗಳು ಬಿಟ್ಟಿತ್ತು. ಅದರದ ಹೂಗಳು ಚಿಟ್ಟೆ ಪಕ್ಷಿಗಳು ತಿಂದು ಕೆಲವೊಂದು ಬಿದ್ದದ್ದನ್ನು, ಬೀಳೋ ಸ್ಟೇಜಲ್ಲಿ ಇದ್ದದ್ದನ್ನು ತೆಗೆದಿಟ್ಕೊಂಡೆ. ಏನಾದರೂ ಹೂವಿನ ಅಲಂಕಾರ ಮಾಡೋಣ ಅಂತ. ಈ ಬೇಸಿಗೆಯಲ್ಲಿ ಪ್ರತಿದಿನ ಬಾಳೆ ಗಿಡಕ್ಕೆ ನೀರು ಹಾಕೋದ್ರಿಂದ, ಅಂದರೆ ಕೆಲವ್ರು ಏನು ಮಾಡ್ತಾರೆ, ಒಂದು ಗೊನೆ ಹೆಚ್ಚಾಗಿ ಬಿಡಲಿ ಅಂಥೇಳಿ ಅದರ ಪಕ್ಕದ ಕಂದುಗಳನ್ನೆಲ್ಲ ಕತ್ತರಿಸಾಕ್ತಾರೆ. ಆದರೆ ನಾನು ಯಾವ ಕಂದನ್ನೂ ಕತ್ತರಿಸಾಕದೆ ಹಾಗೆ ಉಳಿಸ್ಕೊಂಡಿದ್ದೇನೆ. ನನಗೆ ಅದನ್ನು ಕತ್ತರಿಸಿದ್ರೆ ಏನೋ ಬೇಜಾರಾಗ್ತಿತ್ತು. ಅವುಗಳಿಗೆ ಒಂದು ಒಳ್ಳೆಯ ಗೊಬ್ಬರ ಮತ್ತು ನೀರು ಕೊಟ್ಟರೆ ಸಾಕು, ತಂತಾನೇ ಬಿಡುತ್ತೆ ಅಂಥೇಳಿ ನಾನು ಪ್ರತಿದಿನ ನೀರು ಬಿಡ್ತೇನೆ. ಪಕ್ಷಿಗಳಿಗೆ ಎಲ್ಲ ಇಲ್ಲಿ ಸುತ್ತ ಯಾವುದೇ ಗಿಡ ಮರಗಳಿಲ್ಲದೆ ಇರೋದ್ರಿಂದ ಪಕ್ಷಿಗಳು ಸದಾ ತಮ್ಮ ಕಿಚಿಪಿಚ ಧ್ವನಿಯಿಂದ ಝೇಂಕರಿಸ್ತಾ ನನ್ನ ತೋಟದಲ್ಲಿ, ಅಂದರೆ ನಾನು ನೆಟ್ಟ ಗಿಡದ ಬಳಿ ಇರುತ್ತೆ. ಆ ಎಲೆಗಳಂತೂ ತಂಪಾದ ವಾತಾವರಣವನ್ನು ಕೊಡುತ್ತೆ. ನನ್ನ ಪಕ್ಕದ ಖಾಲಿ ಸೈಟಲ್ಲಿ ಬಾಳೆನ ಹಾಕಿದೆ. ಅದು 5 ವರ್ಷದ ಬಾಳೆ ತುಂಬ ರಕ್ಷಣೆ ಮಾಡಿ, ಹಸುವಿನಿಂದ ರಕ್ಷಣೆ ಮಾಡಿ ಅದು ಚಂದದ ಒಂದು ತೋಪು ರೀತಿ ಆಗಿದೆ. ಎಲ್ಲರೂ ಏನಾದರೂ ಸೇರಿಕೊಳ್ಳುತ್ತೆ, ಅದನ್ನು ಕತ್ತರಿಸು ಅಂತ ಹೇಳ್ತಿರ್ತಾರೆ. ಆದರೆ ನಾನು ಯಾವುದೇ ಕ್ರೂರ ಪ್ರಾಣಿ, ಪಕ್ಷಿ ಅಥವಾ ಹಾವುಗಳೇನೇ ಇದ್ದರೂ ಅವುಗಳಿಗೊಂದು ರಕ್ಷಣೆ ಬೇಕು, ಅವಕ್ಕೂ ಬದುಕುವ ಹಕ್ಕಿದೆ. ಎಲ್ಲವನ್ನು ನಾವೇ ಉಪಯೋಗಿಸ್ಕೊಳ್ಳಿಕ್ಕೆ ನಮ್ಮ ಮನೆಯನ್ನು ಪರಿಕಲ್ಪನೆಯಲ್ಲಿ ಸುತ್ತಮುತ್ತಲ ಪರಿಸರಕ್ಕೆ ಧಕ್ಕೆ ಬಾರದಂತೆ ಕಾಪಾಡ್ಕೋಬೇಕು. ಅವರಿಗೂ ತೊಂದರೆ ಆಗದೆ ಹಾಗೆ ನಾವು ನೋಡಿಕೊಂಡ್ರೆ ಅವುಗಳು ನಮಗೇನನ್ನು ಮಾಡಲಾರವು ಅನ್ನೋ ಒಂದು ವಿಷಯವನ್ನು ಗಮನದಲ್ಲಿಟ್ಕೊಂಡು ನಾನು ಸಾಧ್ಯವಾದಷ್ಟು ಎಚ್ಚರಿಕೆಯಿಂದನೇ ಆ ಗಿಡದ ಸುತ್ತ ಓಡಾಡ್ತಿರ್ತೀನಿ. ಅದರ ತಂಪು ನೆರಳು ನನಗಂತೂ ತುಂಬ ತಂಪನ್ನು ಕೊಟ್ಟಿದೆ. ಈ ಬಿರು ಬಿಸಿಲಿನಲ್ಲಿ ಇರಲಿಕ್ಕೆ ಆಗಲ್ಲ ಮನೆ ಒಳಗಡೆ. ಅಂಥ ಸಂದರ್ಭದಲ್ಲಿ ನನ್ನ ಮನೆಗೆ ಸಾಕಷ್ಟು ರಕ್ಷಣೆಯನ್ನು ಮತ್ತು ಒಂದು ತಂಪಾದ ವಾತಾವರಣವನ್ನು ಈ ಸಸ್ಯ ಕೊಟ್ಟಿದೆ. ಮತ್ತು ನನಗೆ ಪ್ರತಿ ಸಾರಿ ಒಂದು 3 ತಿಂಗಳಿಗೊಮ್ಮೆ ಕಾಯಿಗಳನ್ನು, ಹಣ್ಣುಗಳನ್ನು ಕೊಡುತ್ತೆ. ಎಲೆಗಳನ್ನು ನಾನು ಊಟಕ್ಕೆ ಬಳಸ್ತೇನೆ. ಈ ಥರದ ಸಸಿಯನ್ನು ಕತ್ತರಿಸಲಿಕ್ಕೆ ಬೇಜಾರಾಗುತ್ತೆ. ಆ ಜಮೀನಿನ ಒಡೆಯ ಬಂದು ಅದನ್ನು ಕತ್ತರಿಸಿ ಮಾಡೋವರೆಗೂ ಅದು ಉಳ್ಕೊಂಡಿರಲಿ ಅನ್ನೋ ಕಾರಣಕ್ಕೆ ನಾನು ಹಾಗೆ ಬಿಟ್ಕೊಂಡಿದ್ದೇನೆ. ಬೆಳಗ್ಗೆ ಮುಂಜಾವು ಅಂತೂ ಚಿಟ್ಟೆ ಜೇನುನೊಣಗಳು ಆ ಗಿಡದ ಹತ್ರ ಬಂದು ಆ ಕಿಚಪಿಚ ಧ್ವನಿಯಲ್ಲಿ ಆ ನಾನು ಬಿಟ್ಟ ನೀರಿನಲ್ಲಿ ಮಿಂದು ಅವು ಸಂತೋಷದಿಂದ ವ್ಯವಹರಿಸೋದು ನೋಡೋದೇ ಒಂದು ಖುಷಿ ಅನಿಸುತ್ತೆ. ಯಾರು ಏನೇ ಅನ್ನಲಿ, ನಾವು ಸಸ್ಯ ಪ್ರೇಮವನ್ನು ಸದಾಕಾಲ ನಮಗೆ ಖುಷಿ ಕೊಡುತ್ತೆ ಅಥವಾ ನನಗೆ ಹಣ್ಣು ಕೊಡುತ್ತೆ ಅನ್ನೋದಷ್ಟೇ ಅಲ್ಲ, ಆ ಗಿಡ ಮರಗಳ ಸಾಂಗತ್ಯದಲ್ಲಿ ಚಿಟ್ಟೆ ಪಕ್ಷಿಗಳು ಕೂಡ ಖುಷಿಯಿಂದ ನಳನಳಿಸುತ್ತವೆ ಅಂದರೆ ಯಾಕಾಗಬಾರ್ದು ಅನಿಸುತ್ತೆ. ನಾನು ಒಂದೊಳ್ಳೆಯ ಸಂದರ್ಭವನ್ನು ನಾನು ಆ ಹಸಿರಿನಲ್ಲಿ ಕಂಡಿದ್ದೇನೆ. ಸಾಕಷ್ಟು ಖುಷಿಯಿಂದನೂ ಕೂಡ ಈ ಎಲ್ಲ ಸಂದರ್ಭವನ್ನು ನಿಮ್ಮೊಂದಿಗೆ ಹಂಚ್ಕೋತಿದ್ದೇನೆ. ಆ ಹೂವುಗಳು ಸಾಕಷ್ಟಿದ್ವು. ಅಂದರೆ ನನಗೆ ಪ್ರತಿ 3 ತಿಂಗಳಿಗೊಮ್ಮೆ ಒಂದು ಗೊನೆ ಸಿಗುತ್ತೆ. ಅದು ದಷ್ಟಪುಷ್ಟವಾಗಿರಬೇಕು ಅಂತ ಕೆಲವರು ಒಂದೊಂದೇ ಕಂದನ್ನು ಉಳಿಸ್ಕೊಂಡು ಎಲ್ಲವನ್ನು ಕತ್ತರಿಸಿ ಹಾಕ್ತಾರೆ. ಆದರೆ ನಾನು ಎಲ್ಲವನ್ನ ಉಳಿಸ್ಕೊಂಡಿದ್ದೇನೆ. ಅವು ಎಷ್ಟು ಕೊಡುತ್ತೋ ಅಷ್ಟೇ ಕೊಡಲಿ. ಒಂದಷ್ಟು ಗೊಬ್ಬರ ನಾನು ಮನೆಯಲ್ಲೇ ಇರ್ತಕ್ಕಂಥ ಸಾವಯವ ತರಕಾರಿ ಸಿಪ್ಪೆ, ಈ ಹಣ್ಣಿನ ಸಿಪ್ಪೆನೆಲ್ಲ ಹಾಕಿ ಮಾಡಿದ್ದೇನೆ. ಆ ಹೂವಿನ ಮೋತೆಯಿಂದ ಒಂದಷ್ಟು ತರಕಾರಿ ಪಲ್ಯವನ್ನು ಮಾಡಿ ತಿನ್ನುವಂಥದ್ದು, ಈ ಎಲ್ಲವನ್ನು ಕೊಟ್ಟಂತಹ ಈ ಬಾಳೆ ಗಿಡಕ್ಕೆ ಒಂದು ಕೃತಜ್ಞತೆಯನ್ನು ಹೇಳುತ್ತಾ ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಒತ್ತು ತರುವೆ ನಿಮಗಾಗಿ.